ವಿಜಯಪುರ ಪಿಎಂ ಸ್ವನಿಧಿ ಯೋಜನೆಯಡಿ ಕೇಂದ್ರ ಮಟ್ಟದಲ್ಲಿ ಉತ್ತಮ ಕಾರ್ಯ ನಿರ್ವಹಿಸಿದ್ದಕ್ಕಾಗಿ ರಾಜ್ಯ ಪಿಎಂ ಸ್ವನಿಧಿ ಪ್ರಶಸ್ತಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ಪುರಸಭೆ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದು ಆಯ್ಕೆಯಾಗಿದೆ. ರಾಜ್ಯದ ಕೆಲ ಸ್ಥಳೀಯ ಸಂಸ್ಥೆಗಳು ಈ ಪ್ರಶಸ್ತಿಗೆ ಆಯ್ಕೆಯಾಗಿದ್ದು, ಇದರಲ್ಲಿ ವಿಜಯಪುರ ಪುರಸಭೆ ಒಂದಾಗಿದೆ. ಏನಿದು ಯೋಜನೆ ಅಂತ ನೋಡೋದಾದ್ರೆ, ಪಿಎಂ ಸ್ವನಿಧಿ ಯೋಜನೆಯಡಿ ರಸ್ತೆ ಮತ್ತು ಬೀದಿ ಬದಿ ವ್ಯಾಪಾರಿಗಳನ್ನ ಗುರುತಿಸಿ ಇವರಿಗೆ ಪುರಸಭೆ ವತಿಯಿಂದ ಗುರುತಿನ ಚೀಟಿ ವಿತರಿಸಲಾಗುತ್ತದೆ. ಇವರ ಜೀವನ ಮಟ್ಟ ಸುಧಾರಿಸುವ ನಿಟ್ಟಿನಲ್ಲಿ ವಾರ್ಷಿಕ ಕಡಿಮೆ ಬಡ್ಡಿ ದರದಲ್ಲಿ ಬ್ಯಾಂಕ್ ಮೂಲಕ ಸಾಲ ಸೌಲಭ್ಯ ಒದಗಿಸಲಾಗುತ್ತದೆ. ಆರಂಭಿಕವಾಗಿ ಬ್ಯಾಂಕ್ ಮೂಲಕ ಹತ್ತು ಸಾವಿರ ಮಾತ್ರ ನೀಡಲಾಗುತ್ತದೆ. ವ್ಯಾಪಾರಿಗಳು ಕಂತಿನ ಹಣ ಮರುಪಾವತಿಸಿ ಇಪ್ಪತ್ತು ಸಾವಿರ ನೀಡಲಾಗುತ್ತದೆ. ಇದಾದ ನಂತರ ಐವತ್ತು ಸಾವಿರ, ಬಳಿಕ ಒಂದು ಮತ್ತು ಎರಡು ಲಕ್ಷ ರೂಪಾಯಿಯ ತನಕ ಒದಗಿಸಲಾಗುತ್ತದೆ ಈ ಸೌಲಭ್ಯ. ಸ್ವನಿಧಿ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದುಕೊಂಡಿರುವ ಫಲಾನುಭವಿಯೊಬ್ಬರು ಹಣವನ್ನು ವ್ಯಾಪಾರದಲ್ಲಿ ವಿನಿಯೋಗಿಸಿ ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಇದರಿಂದ ನಮ್ಮ ಕುಟುಂಬದ ಜೀವನ ಮಟ್ಟ ಸುಧಾರಣೆಯಾಗಿದೆ ಎಂದು ಯೋಜನಾಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಇನ್ನು ಈ ಯೋಜನೆಯಡಿ ಸಾಲ ಸೌಲಭ್ಯ ನೀಡುವಾಗ ವ್ಯಾಪಾರಿಗಳಿಂದ ಯಾವುದೇ ರೀತಿ ಒತ್ತಾಯಗಳನ್ನು ಮಾಡಲಾಗುತ್ತಿಲ್ಲ. ಬದಲಾಗಿ ಪುರಸಭೆಯೇ ಮಧ್ಯಸ್ಥಿಕೆ ವಹಿಸಿ ಸಾಲ ಸೌಲಭ್ಯ ಒದಗಿಸುತ್ತದೆ. ಈ ಪ್ರಶಸ್ತಿ ಲಭಿಸುವುದರ ಹಿಂದೆ ಜಿಲ್ಲೆಯ ಹಲವು ಇಲಾಖೆ ಅಧಿಕಾರಿಗಳು ಸೇರಿದಂತೆ ಬ್ಯಾಂಕಿನ ವ್ಯವಸ್ಥಾಪಕರು, ಯೋಜನಾ ಅಧಿಕಾರಿಗಳು, ಪುರಸಭೆ ಅಧಿಕಾರಿ ವರ್ಗದ ಶ್ರಮ ಅಧಿಕವಾಗಿದೆ. ಎಲ್ಲರ ಶ್ರಮದಿಂದಾಗಿ ಪಿಎಂ ಸ್ವನಿಧಿ ಯೋಜನೆಯಡಿ ಉತ್ತಮ ಕಾರ್ಯನಿರ್ವಹಿಸಿದ್ದಕ್ಕಾಗಿ ಕೇಂದ್ರ ಸರ್ಕಾರ ವಿಜಯಪುರ ಪುರಸಭೆಯನ್ನ ರಾಜ್ಯ ಮಟ್ಟದಲ್ಲಿ ಗುರುತಿಸಿದ್ದಕ್ಕಾಗಿ ಅಭಿನಂದನೆ ಸಲುವಾಗಿ ಸ್ಥಳೀಯ ಸಂಸ್ಥೆಗೆ ಸರ್ಕಾರವೇ ಗುರಿ ನಿಗದಿ ಮಾಡಿದ್ದು, ಜನಸಂಖ್ಯೆ ಆಧಾರದ ಮೇಲೆ ವಿಜಯಪುರ ಪುರಸಭೆ ವ್ಯಾಪ್ತಿಗೆ ನಾನ್ನೂರಕ್ಕೂ ಹೆಚ್ಚು ಗುರಿ ನಿಗದಿ ಮಾಡಲಾಗಿತ್ತು. ಇದರಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ ಒಟ್ಟಾರೆ ಆರುನೂರಕ್ಕೂ ಹೆಚ್ಚು ಮಂದಿ ಬೀದಿ ಬದಿ ವ್ಯಾಪಾರಿಗಳು ಈ ಸಾಲ ಸೌಲಭ್ಯ ಪಡೆದುಕೊಂಡಿದ್ದಾರೆ. ಇದಕ್ಕೆ ಶ್ರಮಿಸಿದ ವಿಜಯಪುರ ಪುರಸಭೆಯ ಎಸ್ಆರ್ಐ ಕಚೇರಿ ಶಿವನಾಗೇಗೌಡ, ಕೌಸಲ್ಯ, ಹೀನಾ ಕೌಸರ್ ಅವರಿಗೆ ಅಭಿನಂದನೆ ತಿಳಿಸುತ್ತೇನೆ ಎಂದು ಹೇಳಿದರು. ಜಿಆರ್ ಸಂತೋಷ, ವಿಜಯಪುರ ಪುರಸಭೆ ಮುಖ್ಯಾಧಿಕಾರಿ ತಿಳಿಸಿದರು.
ಹಣ್ಣಿನಂತೆ ಬಾಗಿ ಕುಂಡಲ್ ಕೆರೆ ಭಾವ ಕಂದನ ಬಣ್ಣ ಸೇರೆ. ನಿಂಬೆಯ ಹಣ್ಣಿನಂತೆ ತುಂಬಿ ಕುಂಡಲ್ ಕೆರೆ ಅಂದ ಕೊಡಲು ಶಿವ ಬಂದು. ಹೇ ಮೂಡಲ್ ಕುಂಡಲ್ ಕೆರೆ ವೈಭೋಗ ಮೂಡಿ ಬರ್ತಾನೆ ಚಂದಿರಾಮ.
ಹಾ ನೋಡು, ಡ್ರಿಂಕ್ಸ್ ನೋಡು.
అదే పని ఇప్పుడు మా శివారెడ్డి యాలంటే ఈ మా తాలూక్కి ఇదే రెండు ఎమ్మెల్యేలు ఫార్టీ ఫైవ్ ఇయర్స్ నుంచి మా తాలూక్కి నడిపించుకుని పోతా ఉన్నారు. మా ఫస్ట్ పని మా రమేష్ కుమార్ వాళ్ళు నీళ్ళు తెచ్చారు. ఇప్పుడు ఇండస్ట్రియల్ ఏరియాకి శివారెడ్డి వాళ్ళు అనౌన్స్ చేశారు. వాళ్ళు మాకు నేను welcome చేస్తాను.
ನನಗೆ ಕೇಳಿಸ್ಲಿಲ್ಲ, ವೇದಿಕೆ ಮೇಲೆ ಜನ ಕೇಳಿಸ್ಲಿಲ್ಲ. ನಂತ ಇಂದು ಮತ್ತೆ ಇನ್ನೊಂದ್ಸಾರಿ ಕನ್ನಡ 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 ಬನ್ನಿ ನಮ್ಮ ಸಂಗಡ, ಕನ್ನಡ ಕನ್ನಡ. Very good sir. ಈಗ.
ಸೇವೆಯನ್ನ ಮಾಡ್ತೇವೆ, ಸಮಾಜಮುಖಿ ಕೆಲಸಗಳಲ್ಲಿ ಭಾಗಿಯಾಗ್ತೇವೆ ಅಂತ ಒಂದು ಮೂಲ ಉದ್ದೇಶವನ್ನ ಇಟ್ಟುಕೊಂಡು ನಮ್ಮನ್ನೆಲ್ಲ ಸೇರಿಸಿ ಇವತ್ತೊಂದು ಕಾರ್ಯಕ್ರಮಕ್ಕೆ ಒಂದು ಚಾಲನೆ ಕೊಟ್ಟು ಇಲ್ಲಿ ನಮ್ಮನ್ನೆಲ್ಲ ಕರೆಸಿಕೊಂಡಿದ್ದಾರೆ. ಇವರೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ನನ್ನ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ.
ಕೊಂಡಿರೋದು ತುಂಬಾ ಸಂತೋಷ ವಿಷಯ. ಈ ವೇದಿಕೆಯ ಅಧ್ಯಕ್ಷರಾದ ಆಂಜಪ್ಪನವರು ಹಾಗೂ ಕೋಲಾರ ಜಿಲ್ಲೆ ಅಧ್ಯಕ್ಷರಾದ ರವಿಕುಮಾರ್ ಮತ್ತು ಹಾಗೆ ತಾಲೂಕು ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು. ಇವತ್ತು ನಾವು ಕರ್ನಾಟಕ ಯಾಕೆ ಈ ಕಾರ್ಯಕ್ರಮ ಮಾಡ್ತಾ ಇದ್ರೆ, ನಾವು ಗಡಿ ಭಾಗದಲ್ಲಿದ್ದೀವಿ. ನಾವು ಹೆಚ್ಚಾಗಿ ತೆಲುಗನ್ನು ಮಾತಾಡ್ತೀವಿ, ಯಾಕಂದ್ರೆ ಅದು ನಾವು ಹತ್ರದಿರೋದ್ರಿಂದ ನಮ್ಮ ಆಡು ಭಾಷೆ ತೆಲುಗು ಆಗಿದೆ, ಅದೇ ನಾಡು ಭಾಷೆ ಕನ್ನಡ. ಅದಕ್ಕೆ ನಾವು ಹೊಂದ್ಕೊಂಡು ಹೋಗ್ಬೇಕೀಗ. ನಾವು ತೆಲುಗನ್ನ ಮಾತಾಡೋದು ಬಿಟ್ಟು ಈಗ ಎಲ್ಲ ವಾಹಿನಿಗಳಾಗ್ಬೋದು, ಟಿವಿ ಆಗ್ಬೋದು ಅಥವಾ ವಾಟ್ಸಪ್ ಅಲ್ಲಿ ಆಗ್ಬೋದು, ಎಲ್ಲ ನಾವು ನೋಡ್ತಾ ಇದ್ವಿ. ಕನ್ನಡಕ್ಕೆ ಹೆಚ್ಚಾಗಿ ನಾವು ಬೆಲೆ ಕೊಟ್ಟು, ಯಾಕೆ ಕರ್ನಾಟಕದಲ್ಲಿ ಇದ್ವಿ, ಅದರಿಂದ ಹೆಚ್ಚಾಗಿ ಕನ್ನಡವನ್ನು ಮಾತಾಡಬೇಕು, ಕನ್ನಡವನ್ನು ಉಳಿಸಬೇಕು. ಅದೇ ರೀತಿ ಇವತ್ತು ಪೌರ ಕಾರ್ಮಿಕರ ಬಗ್ಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಾವೆಲ್ಲ ಒಂದ್ ಕಡೆ ಬಾಳೆಹಣ್ಣು ತಿ- ತಿಂದು ಚಿಪ್ಪೆ ಎಸೆದ್ರೆ ನಾವು ಹಾಕಿದ ಚಿಪ್ಪೆ ನಾವೇ ತೆಗೆಯೋದಿಲ್ಲ. ಯಾಕಂದ್ರೆ ನಮ್ಗೆ ಒಂದು ನಾಚಿಕೆ ಅಥವಾ ಒಂದು ಬೇಜಾರಾಗುತ್ತೆ.
ಅದೇ ರೀತಿಯಾಗಿ ಮುಂದೆ ನೀವು I A S, I P S, ಈ ಜಿಲ್ಲೆಯಲ್ಲಿ ಒಂದು ಉತ್ತಮವಾದ ಅಧಿಕಾರಿಯಾಗಿ ನಿಮ್ಮ ಹಿಂದೆ ಬರುವಂತಹ ಮಕ್ಕಳನ್ನು ಇದೇ ರೀತಿಯಲ್ಲಿ ಗುರುತಿಸುವಂತ ಐ ಅಧಿಕಾರಿಗಳಾಗಬೇಕಂತ ಈ ವೇದಿಕೆ ಮುಖಾಂತರ ನಿಮ್ಗೆ ಆಶ್ವಾಸನೆ ಕೊಡಕ್ಕೆ ಇಷ್ಟಪಡ್ತೇನೆ. ಇದೇ ರೀತಿಯಲ್ಲಿ ಇದೇ ತಾಲೂಕಿನಲ್ಲಿ ಯಾವಾಗ್ಲೂ ನಾವು ಪ್ರತಿ ವರ್ಷನೂ ಇದೇ ತರ ಮಾಡ್ತಿರ್ತೇವೆ. ನಿಮ್ಮ ತಂದೆ ತಾಯಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ನೀವು ಇಲ್ಲಿ ಬಂದಿರುವಂತ ಹೆಣ್ಣು ಮಕ್ಕಳಿಗಷ್ಟೇ, ಗಂಡು ಮಕ್ಕಳಿಗಷ್ಟೇ, ಮೊದಲು ಶಿಕ್ಷಣ.
ಶಾಲಾ ಮಕ್ಕಳೊಂದು ನಲವತ್ತು ಜನ. ಇದೇ ಎಲ್ಲ ರೀತಿಯಲ್ಲಿ ನಾವು ಸನ್ಮಾನ ಸಮಾರಂಭವನ್ನು ಏನು ನಮ್ಮ ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯಿಂದ ನಾವು ಮಾಡ್ತಾ ಇದ್ದೀವಿ. ಇದೇ ಮೂರನೇ ವರ್ಷ ನಮ್ಮದು. ಅದೇ ರೀತಿಯಲ್ಲಿ ನಾವು ಸಮಾಜ ಸೇವಕರು ಮತ್ತು ಸಮಾಜ ಸೇವಕರನ್ನು ಹೀಗೆ ಗುರುತಿಸಿ ನಾವು ಈ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು.